ಈಗ ನೋಡ್ರಿ ಪಲ್ಲಕ್ಕಿ ಮುನ್ನಡ್ದಾರ, ನಾವು ಇಲ್ಲೇ ಹೊಂಟಿದೇವ್ ನೋಡ್ರಿ. ಈಗ ಪ್ಯಾಟಿ ಹತ್ತರಿ ಮೊದಲು ನಮ್ಮ ಊರಿಗೆ ಹೋಗಿತ್ತ ಮೊದ್ಲ ಪ್ಯಾಟಿ ರೀ. ಈಗ ಹೊಳ್ಯಾಗ ಗಂಗಿಸ್ತಾನ ಮಾಡ್ಕೊಂಡು ಪಲ್ಲಕ್ಕಿ ಹೊಂಟವಲ್ರಿ. ಈಗ ಪ್ಯಾಟಿ ಹತ್ತ ನೋಡ್ರಿ. ಪ್ಯಾಟ್ಯಾಗ ಮೆರವಣಿಗೆ ಮಾಡ್ಕೊಂತ ಹೋಗ್ಬೇಕಂತಂದ್ರ ಭಾಳ ಲೇಟ್ ಆಗ್ತದೆ ರೀ. ಯಾಕಂದ್ರೆ ಪ್ಯಾಟ್ಯಾಗ ಭಾಳಷ್ಟು ಹೊತ್ತ ಅಂದ್ರೆ ಈಗ ಡೊಳ್ಳು ಬಾರ್ಸೋದು ಎಲ್ಲ ಆಟ ಆಡ್ತಿರ್ತಾರಲ್ರಿ. ಹಂಗಾಗಿ ಪ್ಯಾಟ್ಯಾಗನ 1-2 ತಾಸು ಹೋಗ್ತಾರೆ ಟೈಮ. ಈಗ ನೋಡ್ರಿ ಇಲ್ಲೇ ಜಕ್ನಾರ್ ಬಿಂದಿಗೆ ಹೊತ್ಕೊಂಡವ್ರು, ಕಳಸ್ದವ್ರು ಎಲ್ಲರೂ ಇಲ್ಲೇ ನಿಂತಾರ ನೋಡ್ರಿ. ಯಾಕಂದ್ರ ಮುಂದಲ್ಲಿ ಡೊಳ್ಳಿನ ಆಟ ಆಡಕತ್ತಾರ್ರಿ. ಹಂಗಾಗಿ ಎಲ್ಲರೂ ಇಲ್ಲಿ ನಿಂತಾರ. ಇಲ್ಲಿ ನೋಡ್ರಿ ಪಲ್ಲಕ್ಕಿ ಹೊತ್ಕೊಂಡ್ ನಿಂತಾರ. ಡೊಳ್ಳಿನ ಆಟ ಕಾಣಿಸ್ತಿರ್ಬೋದ್ರಿ ಅಲ್ಲೇ ಮುಂದ. ಈಗ ನಾವ ಪ್ಯಾಟಿ ಬಿಲ್ಯಾಕ ನಿಂತಿದ್ದೇವೆ ನೋಡ್ರಿ. ಯಾಕಂದ್ರ ಇಲ್ಲಿ ಆಟ ಆಡ್ತಾರ ಅಂತ ಹೇಳಿನಲ್ರಿ ನನ್ನ ಪ್ಯಾಟಿ ಬಿಲ್ಯಾಕ. ಈಗ ಡೊಳ್ಳಿನ ಆಟ ಆಡಕತ್ತಾರ್ರಿ, ಅದಕ್ಕ ನಾವು ನಿಂತಿದ್ದೇವೆ ನೋಡ್ರಿ. ಇದು ನೋಡ್ರಿ ಪಲ್ಲಕ್ಕಿ ಒಳಗ್ ದೇವ್ರ ನೋಡ್ರಿ ಎಷ್ಟ್ ಚಂದ ಕಾಣ್ಸಕತ್ತಾನ. ಇದು ನಮ್ಮೂರ್ ಪಲ್ಲಕ್ಕಿ ಇದು. ಇಲ್ಲೇ ನಮ್ಮ ಮೈದ್ನ ಅವ್ರು ನಿಂತಾರ ನೋಡ್ರಿ. ಯಾಕಂದ್ರೆ ಈಗ ಊರ್ ಬಂತಂದ್ರ ನೈವೇದ್ಯ ಅದು ಹಾಕ್ತಿರ್ತಾರಲ್ರಿ. ಈಗ ಕಾಯಿ ಹೊಡ್ಯೋದು, ನೈವೇದ್ಯ ತಗೊಳೋದು ಎಲ್ಲ ಇರ್ತಲ್ರಿ. ಹಂಗಾಗಿ ನಮ್ಮ ಮೈದಿಂದರ್ ನಿಂತಾರ ನೋಡ್ರಿ ಇಲ್ಲಿ ಇಬ್ರು. ಇದು ಅಂತಂದ್ರ ಹೊನಗುಂಟಿ ಪಾಲ್ಕಿ ರೀ. ಅಚ್ಚಕ ಮುತ್ಯಾರ್ ನಿಂತಾರ ನೋಡ್ರಿ. ಗೊಲ್ಲಾಳ ಮುತ್ಯ ನಿಂತಾರ್ರಿ ಆಚೆ ಕಡೆಗೆ. ಯಾಕಂದ್ರ ಕಾಯಿ ಹೊಡಿತಾರ, ನೈವೇದ್ಯ ಅದು ಹಾಕ್ತಾರಲ್ರಿ, ಎಲ್ಲ ತಗೋಬೇಕಲ್ರಿ. ಹಂಗಾಗಿ ನಿಂತಾರ್ರಿ ಅಲ್ಲಿ ಪಾಲ್ಕಿ ಸುತ್ತವ್ರ. ಇಲ್ಲಿ ನೋಡ್ರಿ ಡೊಳ್ಳಿನಾಟ ನಡ್ದದ. ಇದು ಪ್ಯಾಟಿ ಒಳಗ್ರಿ. ಪೇಟ್ ಫಿರೋಜಾಬಾದ್ ಅಂತ ಹೇಳಿ ಕರೀತಾರ್ರಿ ಪ್ಯಾರ್ಸಾಬಾದಿಗೆ. ಅಂದ್ರ ನಾವು ಪ್ಯಾರ್ಸಾಬಾದಿ ಅಂತಿರ್ತೇವೆ, ಮತ್ತ ಫಿರೋಜಾಬಾದ್ ಅಂತ ಹೇಳಿ ಅಂತಾರ್ರಿ ಊರ ಹೆಸರ. ಅಂದ್ರೆ ಈಗ ಬಸ್ಸಿನ ಮೇಲೆ ಬೋರ್ಡ್ ಅದು ಇರೋದ ಫಿರೋಜಾಬಾದ್ ಅಂತ ಹೇಳ್ರಿ. ಆದ್ರ ಹೆಚ್ಚು ಜಾಸ್ತಿ ಈಗ ನಮ್ಮ ಎಲ್ಲಾರು ಕರೆಯೋದಂತಂದ್ರ ಪ್ಯಾರ್ಸಾಬಾದ್ ಅಂತ ಹೇಳಿ ಕರೀತಾರ್ರಿ. ಪೇಟ್ ಫಿರೋಜಾಬಾದ್ ಅಂತ ಹೇಳಿ ಕರೀತಾರ್ರಿ ಊರ ಹೆಸರ. ಇದು ಪ್ಯಾಟಿ ಅಂತ ಹೇಳಿ ನಾವ್ ಅಂತೇವ್ರಿ. ಇಲ್ಲೇ ನೋಡ್ರಿ ಯಜಮಾನ್ರು ಸಮೃದ್ಧಿ ಎತ್ಕೊಂಡಾರ್ರಿ. ಒಂದ್ ಸ್ವಲ್ಪ ಹೊತ್ತ. ಇದು ಚೀಲ ಅಂತಂದ್ರ ಭಂಡಾರದ ನೋಡ್ರಿ ಚೀಲ. ಯಾಕಂದ್ರ ಭಂಡಾರ ಭಾಳ ಅಂದ್ರ ಭಾಳ ಭಂಡಾರ ಹಾರಸ್ತಾರ್ರಿ. ಹಂಗಾಗಿ ಅದು ಭಂಡಾರ ಚೀಲ ರೀ. ಇಲ್ಲ ಅಂತಂದ್ರ ಅಗಸಿ ಅದಾರಿ, ಇದು ಪ್ಯಾಟಿ ಅಗಸಿ. ಅದಕ್ಕ ಇಲ್ಲಿ ಪೂಜೆ ಮಾಡಕತ್ತಾರ ನೋಡ್ರಿ. ಪೂಜೆ ಮಾಡಿ ಕುಂಬಳಕಾಯಿ ಅದು ಹೊಡಿತಾರಲ್ರಿ. ಹಂಗಾಗಿ ನೋಡ್ರಿ ಇಲ್ಲಿ ಪೂಜೆ ಮಾಡಕತ್ತಾರ. ಸಮೂಗ ಅಂತಂದ್ರ ನಮ್ ದೊಡ್ಡಮ್ಮ ಎತ್ಕೊಂಡಾಳ್ರಿ. ಸಮೃದ್ಧಿಗೆ ಅಂದ್ರ ಯಜಮಾನ್ರಿ ಎತ್ಕೊಂಡಿದ್ರು, ಕೊಟ್ರಿ ಅವ್ರ ಮತ್ತೆ ಸಮೃದ್ಧಿಗೆ. ಇಲ್ಲಿ ನೋಡ್ರಿ ಭಂಡಾರ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಹೆಂಗ್ ಹರ್ಸಕತ್ತಾರ ಅಂತೇಳಿ. ಈ ರೀತಿ ಭಂಡಾರ ಹಾರಸ್ತಾರ್ರಿ. ಇಲ್ಲಿ ನೋಡ್ರಿ ನಮ್ ದೊಡ್ಡಮ್ಮ ಎತ್ಕೊಂಡಾಳ್ರಿ ನಮ್ ಸಮೂಗ. ಯಾಕಂದ್ರ ಇಬ್ಬರವ ನಾನು ಸ್ವಲ್ಪ ತಗೋತೀನಿ ಅಂತೇಳಿ ನಮ್ ದೊಡ್ಡಮ್ಮ ಎತ್ಕೊಂಡಾಳ ನೋಡ್ರಿ ಇಲ್ಲಿ.
ಹೋಗ್ಯಾನ. ಇಲ್ಲಿ ನೋಡ್ರಿ ಈಗ ಪ್ಯಾಟ್ಯಾಗ ಅರ್ಧ ಊರಿಗೆ ಬಂದೇವ್ರಿ ಈಗ. ಪಲ್ಲಕ್ಕಿ ಆಗಳತ್ ನೋಡ್ರಿ ನಾವು ಫಸ್ಟ್ ಇತ್ರಿ, ಈಗ ಮತ್ತ ಅರ್ಧ ಊರ್ ದಾಟ್ದೇವ್ರಿ ಪ್ಯಾಟಿ. ಆಗ ಈಗ ಯಾಕಂದ್ರ ಸಣ್ಣ ಮಕ್ಳು ಇದ್ರಲ್ರಿ ಅವ್ರಿಗೆ ಪಾಪ ಭಾಳ ದೂರ ಆತದ. ಅದ್ರಾಗ ಒಂದ್ ಗಂಟೆದೊಳಗ್ ಬಂದ್ರ ಹೆಂಗಾರ ರೀ ಅವು ಇದು ಏನಂತಾರಿ ಇದು ಹೊತ್ಕೊಂಡಿದ್ರಲ್ರಿ ಅವ್ರು ಜಕ್ಣ್ಯಾರ್ ಬಿಂದಿಗೆ. ಅದಕ್ಕ ಸಣ್ಣ ಮಕ್ಳು ಮತ್ತ್ ದೊಡ್ಡವ್ರಿಗೆ ಕೊಟ್ಟಾರಿ ಒಂದ್ ಸ್ವಲ್ಪ ಹೊತ್ತು. ಯಾಕಂದ್ರ ಇನ್ನ ಊರ್ ಭಾಳ ದೂರ ಅದ ರೀ. ಹಂಗಾಗಿ ಅವ್ರ ಸಣ್ಣ ಮಕ್ಳು ಇಲ್ಲಿ ನಿಂತಾರ, ದೊಡ್ಡವ್ರಿಗೆ ಹೊತ್ಕೊಂಡಾರ ನೋಡ್ರಿ ಅವ ಜಕ್ಣ್ಯಾರ್ ಬಿಂದಿಗೆ ಎಲ್ಲ. ಈಗ ಅಂತಂದ್ರ ನೋಡ್ರಿ ಇಲ್ಲೇ ಅಗಸಿರಿ ಇದು ಮತ್ತ ಪ್ಯಾಟಿ ಅಗಸಿ ದಾಟದ್ರಿ ಈಗ. ಹಂಗಾಗಿ ಅಗಸಿಗೆ ಮತ್ತ ಪೂಜೆ ಮಾಡ್ತಾರ್ರಿ. ಅಲ್ಲೊಂದ್ ಪೂಜೆ ಮಾಡಿ ಕುಂಬಳಕಾಯಿ ಹೊಡಿತಾರ್ರಿ. ಪ್ಯಾಟಿ ಅಗಸಿಗೆ ಪೂಜೆ ಮಾಡಿ ಇಲ್ಲೊಂದ ಕುಂಬಳಕಾಯಿ ಹೊಡಿತಾರ್ರಿ. ಅದಕ್ ನೋಡ್ರಿ ಇಲ್ಲೇ ಕುಂಬಳಕಾಯಿ ಹೊಡ್ಲಕ್ ನಿಂತಾರ ಈಗ. ಇಲ್ಲಿ ಕುಂಬಳಕಾಯಿ ಹೊಡದ್ರ ಅಂತಂದ್ರ ಈಗ ಇಲ್ಲಿಂದ ಪ್ಯಾಟಿಲಿಂದ ಹೋಗೋದ್ ತಡ ಆತಲ್ರಿ. ಅಂದ್ರ ಇಲ್ಲಿ ಮೆರವಣಿಗೆ ಮಾಡ್ಕೋತ ಹೋಗೋತಕ ಅಷ್ಟ ತಡ ರೀ. ಈಗ ಇಲ್ಲಿ ಅಗಸಿಗ್ ಪೂಜೆ ಮಾಡಿದ್ರ ಅಂತಂದ್ರ ಒಂದ್ 5 ನಿಮಿಷದಾಗನ ಫಿರೋಜಾಬಾದ್ ಹೋಗ್ತಾರೆ. ಯಾಕಂದ್ರ ಪ್ಯಾಟಿ ಫಿರೋಜಾಬಾದ್ ಸನ್ನಿನೇ ಅವರಿ, ಬರೀ ಒಂದ್ ಹಳ್ಳ ಅಷ್ಟ ನಡ್ಬರ್ಕ್ ಅದ ರೀ. ಈಗ ನೋಡ್ರಿ ಎಲ್ಲಾ ಅಗಸಿ ಪೂಜೆ ಆಯ್ತ್ರಿ. ಈಗ ಪಲ್ಲಕ್ಕಿ ನೋಡ್ರಿ ಎಷ್ಟ್ ಫಾಸ್ಟ್ ಆಗಿ ಹೋಗ್ಲಕತ್ತಾವ. ಇಲ್ಲಿ ನೋಡ್ರಿ ಎಲ್ಲಾರು ಕಳಸ್ದವ್ರು ಹಿಂದ್ ಬಂದ್ರು. ಈಗ ನೋಡ್ರಿ ಇದು ಎಲ್ಲಪ್ಪ ಅಂದ್ರ ನಮ್ಮ ಫಿರೋಜಾಬಾದ್ ಒಳಗಿರುವಂತ ಹನುಮಾನ್ ದೇವ್ರ ಗುಡಿ ಮತ್ತ ಲಕ್ಷ್ಮಿ ಗುಡಿ ಬಲ್ಯಾಕ್ ಬಂದಾರ. ಈಗ ಇಲ್ಲಿ ಡೊಳ್ಳಿನಾಟ ಆಡಕತ್ತಾರ ನೋಡ್ರಿ. ಇದು ಹನುಮಾನ್ ದೇವ್ರ ಗುಡಿ ರೀ. ಇಲ್ಲೇ ಎದುರು ಕಾಣಿಸ್ಕತ್ತಲ್ರಿ, ಇದು ಹನುಮಾನ್ ದೇವ್ರ ಗುಡಿ ರೀ. ಲಕ್ಷ್ಮಿ ಗುಡಿ ಇಲ್ಲೇ ಬಾಜು ಸೈಡಿಗೆ ಅದ ರೀ. ಇಲ್ಲಿ ನೋಡ್ರಿ ಡೊಳ್ಳಿನಾಟ ನೋಡ್ರಿ ಹೆಂಗ್ ಆಡಕತ್ತಾರ. ಇಲ್ಲಿ ನೋಡ್ರಿ ಸಣ್ಣ ಮಗು ಅದ ರೀ, ಅದಿನ್ನ ಪಾಪ. ಆ ಮಗು ನೋಡ್ರಿ ಎಷ್ಟ್ ಚಂದ ಡೊಳ್ಳಿನಾಟ ಆಡಕತ್ತಾನ್ರಿ. ಹೆಂಗ್ ಲಗಟಿ ಹೊಡಿತಾನ ನೋಡ್ರಿ, ಬರೀ ಎರಡ್ ಕೈಗಳ ಮ್ಯಾಲ ನೋಡ್ರಿ ಹೆಂಗ್ ಲಗಟಿ ಹೊಡಿಕತ್ತಾನವ. ನೋಡ್ಲಕ್ಕ ಅಷ್ಟು ಸಣ್ಣ ಮಕ್ಳು ಅರ ರೀ. ಅವ್ರ ಇಡೀ ದಿನ ಡೊಳ್ಳು ಬಡ್ದಾರ ನೋಡ್ರಿ ಅವ್ರ. ಅಷ್ಟ ಸಣ್ಣ ಮಕ್ಳು ಇದ್ರು. ಒಂದ್ ಇಬ್ರಂತೂ ಪೂರ್ತ ಭಾಳ ಸಣ್ಣ ಮಕ್ಳು ಅವ್ರು ಕಾಣಿಸ್ತಿರ್ಬೋದು ನೋಡ್ರಿ. ಅವ್ರ ಇಡೀ ದಿನ ಡೊಳ್ಳು ಬಡ್ದಾರ ನೋಡ್ರಿ ಅವ್ರು. ಅಷ್ಟು ಚಂದ ಅತ್ನಾಗ ನೋಡ್ರಿ ಹೆಂಗ್ ಬಡ್ಲಿಕತ್ತಾರ ಅವ್ರು. ಅಷ್ಟು ನೋಡ್ಲಕ್ಕ ಅಷ್ಟ್ ಸಣ್ಣವ್ರ ಆದ್ರ ಡೊಳ್ಳು ಬಡ್ಲ್ಯಾಕ ನೋಡ್ರಿ ಹೆಂಗ್ ಬಡಿತಾರ ಅಂತೇಳಿ. ಇಲ್ಲೇ ನೋಡ್ರಿ ಈಗ ಫಿರೋಜಾಬಾದ್ ಬಂದು ನೋಡ್ರಿ ಈಗ ಪಲ್ಲಕ್ಕಿಗಳ ಹೊಳಿ ಸನ್ನಿನೇ ಅದ ರೀ. ಆದ್ರ ಗಂಗಸ್ಥಾನ ಮಾಡ್ಕೊಂಡ್ ಬರಕ್ ಹೋಗ್ಬೇಕಂತಂದ್ರ ಪ್ಯಾಟಿ ಕಡೆ ಹೋತಾರಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ದೂರ ಅಂತ ಅನಸ್ತದ್ರಿ. ಈಗ ನೋಡ್ರಿ ಪಲ್ಲಕ್ಕಿ ಅಂದ್ರ ಊರೊಳಗ್ ಬಂದದ್ರಿ. ನಾವು ಒಂದ್ ಸ್ವಲ್ಪ ಹೊತ್ತ ಮನಿಗ್ ಹೋಗಿ ಬಂದೇವ್ರಿ. ಯಾಕಂದ್ರ ಇಲ್ಲಿ ಹನುಮಾನ್ ದೇವ್ರ ಗುಡಿ ಬಲ್ಯಾಕಿತ್ತಲ್ರಿ ಪಲ್ಲಕ್ಕಿ, ಅವಾಗ ಮತ್ತ್ ಮನಿಗ್ ಹೋದೇವ್ರಿ. ಒಂದ್ ಸ್ವಲ್ಪ ಹೊತ್ತ ಮನಿಗ್ ಹೋಗಿ ಬಂದೇವ್ರಿ ನಾವು ಬಿ. ಬಂದ್ಮೇಲೆ ಇಲ್ಲೇ ಅಂದ್ರ ಪೂರ್ತಿ ಈಗ ಊರೊಳಗ್ ಬಂದ್ಮೇಲೆ ಮತ್ತ್ ಬಂದಿವ್ರಿ ನೋಡ್ಲಕ್ಕ. ಇಲ್ಲೇ ನೋಡ್ರಿ ಇಲ್ಲಿ ಆಟ ಆಡ್ಲಕತ್ತಾರ್ರಿ ಡೊಳ್ಳಿನವ್ರ, ಕಾಣಿಸ್ತಿರ್ಬೋದ್ರಿ ನಿಮ್ಗ.
ಇಲ್ಲಿ ಹಿಡ್ಕೊರಿ, ಇಲ್ಲಿ ಹಿಡ್ಕೊರಿ, ಅವ್ವ ಮಗಳು ಇಲ್ಲಿ ಹಿಡ್ಕೊರಿ.
ಸುಮ್ ಕುಂದ್ರಿ ತಳ ಒಳಗ್ ಸರಿ.
ಇಲ್ಲೇ ನೋಡ್ರಿ ಯಜಮಾನ್ರು ಅಂತಂದ್ರ ಸಮ್ಮು ಕೊಡು ಅಂತಂದ್ರಿ. ಸಮ್ಮುಗೆ ಎತ್ಕೊಂಡು ನಡ್ದಾರ್ರಿ ಅವ್ರ. ಸಮ್ಮು ಯಾಕಂದ್ರ ಅವ್ರ ಪಪ್ಪಾಗ ನೋಡಿ ನಾನು ಹೋಗ್ತೀನಿ ಹೋಗ್ತೀನಿ ಅಲ್ಲತ್ತಿದ್ರಿ. ಹಾಗಾಗಿ ಮತ್ತು ಅವ್ರ ಪಪ್ಪನ ಜೊತೆ ಹೋದನ್ರಿ ಸಮ್ಮು. ಇಲ್ಲೇ ಒಂದ ದೊಡ್ಡ ಕಟ್ಟಿದಾರಿ, ಎಲ್ಲರೂ ಹೆಣ್ಮಕ್ಳು ನಾವು ಕಟ್ಟಿ ಮೇಲೆ ನಿಂತಿದ್ದೇವ್ರಿ ನೋಡ್ಲಕ್ಕ. ಅಲ್ಲೇ ಯಜಮಾನ್ರು ಮತ್ತು ಪಲ್ಲಕ್ಕಿ ಬೆಲೆ ಕರ್ಕೊಂಡು ಹೋದ್ರು ನೋಡ್ರಿ ಸಮ್ಮುಗೀಗ. ಪಲ್ಲಕ್ಕಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಕತ್ತಾವ. ಭಾಳ ಅಂದ್ರೆ ಭಾಳ ಚಂದ ಅನ್ಸ್ತದ್ರಿ ಊರ. ಯಾಕಂದ್ರ ಈ ರೀತಿ ಏನಾರೇ ದೇವ್ರ ಕಾರ್ಯಕ್ರಮ ಇದ್ದಾಗ ಊರೊಳಗ ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದ ನೋಡ್ರಿ, ಎಷ್ಟು ಚಂದ ಕಾಣಿಸ್ಕತ್ತದ. ನಮ್ಮ ಸಮೃದ್ಧಿ ನೋಡ್ರಿ, ನನಗೆ ಭಂಡಾರ ಹತ್ತದಲ್ರಿ ಮುಖಕ್ಕೆ, ಅದು ಭಂಡಾರ ಎಲ್ಲ ಒರ್ಸಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತಂದ್ರ. ಈಗ ಸಮೂಗ ಅಂತಂದ್ರ ನಮ್ಮ ಸಣ್ಣ ಮೈದ್ನ ಎತ್ಕೊಂಡು ನಡ್ದನ್ರಿ. ಅಂದ್ರೆ ನಮ್ಮ ಸಣ್ಣ ಮಾವನ ಮಗ ರೀ ಇವ. ಈಗ ಸಮು ಕರ್ಕೊಂಡು ಹೋದನ್ರಿ ಅವ. ಯಾಕಂದ್ರೆ ನಮ್ಮ ಸಮುಗ್ ಏನಾರೇ ಬೇಕಂತಿರ್ತಾನ್ರಿ ಊರಾಗ ಹೋದ್ರ ದುಕಾನ್ಕ್ ಹೋಗ್ಲಕ್ಕ, ಅದಕ್ಕೆ ದುಕಾನ್ ಕರ್ಕೊಂಡು ಹೋದನ್ರಿ ಅವ. ಇಲ್ಲೇ ನೋಡ್ರಿ ಇನ್ನ ಗುಡಿಗೆ ಹೋಗ್ಲಾಕ ಇನ್ನೊಂದು ಸ್ವಲ್ಪ ಸ್ವಲ್ಪ ಹೊತ್ರಿ ಪಲ್ಲಕ್ಕಿ ಗುಡಿಗೆ ಹೋಗ್ಬೇಕಂತಂದ್ರ. ಇಲ್ಲಿ ನೋಡ್ರಿ ಯಜಮಾನ್ರು ಸಮೃದ್ಧಿ ಎತ್ಕೊಂಡಾರ. ಸಮೃದ್ಧಿ ನೋಡ್ರಿ ಎಷ್ಟೊಂದು ಖುಷಿಯಾಗಳ ಅವ್ರ ಪಪ್ಪನ ಜೊತೆ ಹೋಗ್ಯಾಳ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗ್ ನಿಂತಾಳಕಿ ಅಂತಂದ್ರ. ಈಗ ನೋಡ್ರಿ ಪಲ್ಲಕ್ಕಿ ಅಂತಂದ್ರ ಇದು ಮುಂದಿರೋದು ಹೊನಗುಂಟಿ ಪಲ್ಲಕ್ಕಿ ನೋಡ್ರಿ. ಇಲ್ಲಿ ನೋಡ್ರಿ ಹೊನಗುಂಟಿ ನಿಂಗರಾಯ ಮುತ್ತೆ ನೋಡ್ರಿ ಇವ್ರ. ಇಲ್ಲಿ ಕಾಣಿಸ್ತಲ್ರಿ, ಇದು ಹೊನಗುಂಟಿ ನಿಂಗರಾಯ ಮುತ್ಯನ ಪಲ್ಲಕ್ಕಿ ರೀ. ನೋಡ್ರಿ ಎಷ್ಟು ಚಂದ ಅದಾವ್ರಿ ಮೂರ್ತಿ, ದೇವ್ರ ಮೂರ್ತಿಗಳು. ದೊಡ್ಡ ದೊಡ್ಡವರಿ ಭಾಳ ಅಂದ್ರ ಭಾಳ ಹೊನಗುಂಟಿ ನಿಂಗರಾಯ ಮುತ್ಯನ ಮೂರ್ತಿ ರೀ. ಇಲ್ಲೇ ನಿಂತಾರಲ್ರಿ ಇವ್ರ ಗೊಲ್ಲಾಳ ಮುತ್ಯಾರ್ರಿ, ನಿಂಗರಾಯ ಮುತ್ಯಾರ ಪೂಜಾರಿ ರೀ ಗೊಲ್ಲಾಳ ಮುತ್ಯ ಅಂತ ಹೇಳಿ. ಇಲ್ಲಿ ನೋಡ್ರಿ ಈಗ ಒಂದ್ ದೊಡ್ಡದ್ ಕಟ್ಟಿದಲ್ರಿ, ಇಲ್ಲಿ ಎಲ್ಲಾರು ಕಟ್ಟಿ ಮೇಲೆ ನಿಂತ್ಬಿಟ್ಟಾರ ನೋಡ್ರಿ ಈಗ ದೇವ್ರ ನೋಡ್ಲಕ್ ಅಂತ ಹೇಳಿ. ಯಾಕಂದ್ರ ಊರೊಳಗ್ ಬಂದ್ಮೇಲ ನೀರ್ ನೀರ್ತಾರ ಮತ್ತ ನಿವ್ದೆ ಹಾಕ್ತಾರ್ರಿ. ಹಂಗಾಗಿ ಎಲ್ಲಾರು ನೋಡ್ರಿ ಇಲ್ಲೇ ನಿಂತ್ ನಿಂತ್ ನೋಡ್ಲಕತ್ತಿದೆವು. ಮೂರ್ತಿಗಳು ನೋಡ್ರಿ ಎಷ್ಟ್ ಚಂದ ಕಾಣಿಸಕತ್ತಾವ ದೇವ್ರ ಮೂರ್ತಿ ಅಂತಂದ್ರ.
ಯೂಟ್ಯೂಬ್ ಚಾನಲ್ ದೋರನ ಅದು ಅಡ್ಗಿ ಎಲ್ಲಾ ಮಾಡ ತೋರಿಸ್ತಾರ.
ಇಲ್ಲಿ ನೋಡ್ರಿ ಎಲ್ಲರೂ ಹೆಣ್ಮಕ್ಳು ಮತ್ತು ಗಂಡ್ಸ್ ಮಕ್ಳು ಹೆಣ್ಮಕ್ಳು ಎಲ್ಲರೂ ಮಕ್ಕೊಂಡಾರ್ರಿ. ಯಾಕಪ್ಪ ಅಂತಂದ್ರ ಈಗ ಪಾಲ್ಕಿ ಹೊತ್ಕೊಂಡಾರಲ್ರಿ. ಈಗ ಪಾಲ್ಕಿ ದಾಟ್ ಹೋದ್ರ ಈಗ ಅಂದ್ರ ಒಂದು ಹಿಂದ್ಕಿ ಹಿಡ್ದ ಬಂದಿರೋ ಅಂತ ಪದ್ಧತಿ ಈ ರೀತಿ ಪಾಲ್ಕಿ ಹೋಲಕತ್ತಿರ್ಬೇಕಾದ್ರೆ ತಳಗ್ ಮಕ್ಕೊಂಡ್ರ ಎಲ್ಲ ಪರಿಹಾರ ಆತದ ದೋಷ ಅಂತ ಹೇಳಿ ಈ ರೀತಿ ಮಕ್ಕೋತಾರ್ರಿ. ನೋಡ್ರಿ ಲೈನ್ ನೋಡ್ಬೋದು ನೀವು ಎಲ್ಲಿಂದ ಎಲ್ಲಿ ತನಕ ಆಗ್ತದ ಅಂತೇಳಿ. ದಾಟಿ ದಾಟಿ ಅಂದ್ರೆ ಈಗ ಪಾಲ್ಕಿ ಹೊತ್ಕೊಂಡು ಇರ್ತಾರಲ್ರಿ, ಅವ್ರ ದಾಟಿ ಹೋಗ್ಬೇಕ್ರಿ, ಅಂದ್ರ ಚಲೋದತ್ ಅಂತೇಳಿ ಅರ್ಥ ರೀ ಅದು. ಹಂಗಾಗಿ ನೋಡ್ರಿ ಎಲ್ಲರೂ ಮಕ್ಕೊಂಡಾರಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಎಲ್ಲರೂ ಮಕ್ಕೊಂಡಾರ ನೋಡ್ರಿ. ಈಗ ಪಾಲ್ಕಿ ಹೊತ್ಕೊಂಡಿರೋ ಪೂಜಾರಿಗಳು ಎಲ್ಲ ಇರ್ತಾರಲ್ರಿ, ಅವ್ರು ಈ ರೀತಿ ದಾಟ್ಕೊಂಡು ಹೋದ್ರ ಒಳ್ಳೇದಾಗ್ತದ ಅಂತ ಹೇಳಿ ಈ ರೀತಿ ಮನ್ಕೋತಾರ್ರಿ ನಮ್ಮ ಕಡೆಗೆ ಪಲ್ಲಕ್ಕಿ ಹೋಗ್ಬೇಕಾದ್ರ. ನೋಡ್ರಿ ಹೆಂಗ್ ಲೈನ್ ಹಚ್ಚಾರ ನೋಡ್ರಿ, ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ಲರೂ ನೋಡ್ರಿ ಇಲ್ಲಿ. ಇಲ್ಲ ಅಂತಂದ್ರ ಕಾಯಿ ಒಡ್ಲಿಕತ್ತಾರ ನೋಡ್ರಿ ಈಗ. ಯಾಕಂದ್ರ ನೀರ್ ನೀಡ್ತಾರಲ್ರಿ, ನೀರ್ ನೀಡಿ ಕಾಯಿ ಹೊಡಿತಾರ, ದೇವ್ರಿಗೆ ನೈವೇದ್ಯ ಹಾಕ್ತಾರ. ಈಗ ಇನ್ನ ಒಂದ್ ಪಲ್ಲಕ್ಕಿ ಹೋಗ್ಯದ್ರಿ, ಮತ್ತ ಇದೊಂದ್ ಪಲ್ಲಕ್ಕಿ ಹೋಗ್ಬೇಕಲ್ರಿ, ಅದಕ್ಕೆ ಅವ್ರು ಯಾರು ಎದ್ದಿಲ್ರಿ. ಇದೊಂದ್ ಪಲ್ಲಕ್ಕಿ ದಾಟ್ಬೇಕಲ್ರಿ ಈಗ. ಹಂಗಾಗಿ ನೋಡ್ರಿ ನಾಷ್ಟ ಮಕ್ಕೊಂಡಾರ್ರಿ. ನಾವು ಅಂದ್ರ ಈಗ ಸಣ್ಣವ್ರ್ಲಿಂತ ಹಿಡಿದು ದೊಡ್ಡೋರ್ ತನಕನು ವಯಸ್ಸಾದವ್ರ ತನಕನು ನೋಡ್ರಿ ಆ ರೀತಿ ಮನ್ಕೋತಾರ್ರಿ ನಮ್ಮ ಕಡೆಗೆ ಅಂತಂದ್ರ ದೇವ್ರ ಪಲ್ಲಕ್ಕಿ ದಾಟಿ ಹೋಗ್ಬೇಕಂತ ಹೇಳಿ. ಈಗ ದೇವ್ರ ಕಾಲಿಂತ ದಾಟ್ಕೊಂಡು ಹೋದ್ರ ಬಂದಿರುವಂಥ ಕಷ್ಟ ಎಲ್ಲ ಪರಿಹಾರ ಆತಂತೇಳಿ ಈ ರೀತಿ ಮಾಡ್ತಾರ ನೋಡ್ರಿ ನಮ್ಮ ಹಳ್ಳಿ ಕಡೆಗೆ ಅಂತಂದ್ರ.
ಬಂದ್ ಮಾಡೋಣ.
ನೋಡ್ರಿ ಈಗ ಮತ್ತ ಅಲ್ಲಿಂದ ದಾಟ್ಕೊಂಬಂದ್ರಲ್ರಿ. ಮತ್ತೀಗ ಗುಡಿ ಸೆನ್ಯಾಕ್ ಬಂದ್ಮೇಲೆ ಅಂದ್ರ ಯಾರ್ಯಾರ ಮನಿ ಬಿಲಕ ಅಲ್ಲಿ ಒಂದ್ ನಾಲ್ಕೈದು ಮಂದಿ ನಾಲ್ಕೈದು ಮಂದಿ ಜಮಾ ಆಗಿ ಈ ರೀತಿ ಮನ್ಕೋತಾರ್ರಿ. ಮತ್ತ್ ಇಲ್ಲಿ ಅಲ್ಲಿಂದ ದಾಟ್ಕೊಂಬಂದ್ಮೇಲೆ ನೋಡ್ರಿ ಈ ರೀತಿ ದಾಟ್ ಹೋಗ್ತಾರ್ರಿ. ಪಲ್ಲಕ್ಕಿ ಹೊತ್ಕೊಂಡವ್ರ ಈ ರೀತಿ ದಾಟ್ಕೊಂಡ್ ಹೋಗ್ತಾರ್ರಿ. ಈ ರೀತಿ ದಾಟ್ ಹೋಗ್ಬೇಕ್ರಿ ಅವ್ರ, ಅಂದ್ರ ಚಲೋ ಆತದ ಅಂತೇಳಿ ಅರ್ಥ ರೀ ನೋಡ್ರಿ.
ಹತ್ತದ್ರ ಹತ್ತಲ್ಲ ಗ್ರಾಡಿ ಅಕ್ಕಾರಿ ಕೈ ಬಿಡುಕ್ ಮಾಡಿ. ಇಲ್ಲಿ ಹೆಜ್ಜೆ ಇಡ್ಲಕ್ ಜಾಗನೇ ಇಲ್ಲ ನೋಡ್ರಿ. ಜರ ಜಾಗ ಇಲ್ಲ ನೋಡಮ್ ನೋಡ್ರಿ. ಬಾ ಶೆಟ್ಟಿ. ಅಲ್ಲಿ ಮುಂದೆ ಬಾ, ಹೆಜ್ಜೆ ಇಲ್ಲಿದ ಅಲ್ಲಿಗೆ ಹೋಗ್ಬಿಡ್ಬೇಕಲ್ಲ. ಗೋರಿ ಬಲ್ಲಿ ಹೆಜ್ಜೆ ಇಡಕ್ ಜಾಗ ಇಲ್ಲ. ಅಂದ್ರೆ ಹಿಂದಿನವ್ರು ಒತ್ತು ಬಿಡ್ಬಾರ್ದು ನೋಡ್. ಏ ಅಪ್ಪಿ, ತೆಗಿ ನಿಮ್ಮ ಅಪ್ಪ ಹೊಟ್ಟಿನೇ ಹೊಟ್ಟೆ.
ಹೊಟ್ಟೆ ಬೀಳಲ್ಲ.
ಓಹೋ, ಯಾವಾಗ ಬಂದಿಪ್ಪ? ಸುಮ್ಮ ಮಕ್ಕಳ ತಾಯಿ ಜರ ಇದು ಓಡಿ ಇದು ಮಾಡ್ಯಾವ. ಅಟ್ಟ ಮಕ್ಕಳ, ಅಟ್ಟ ಮಕ್ಕಳ, ನಿಂದ್ರಿ ನಿಂದ್ರಿ ನಿಂದ್ರಿ.
ಈಗ ನೋಡ್ರಿ ಪಲ್ಲಕ್ಕಿಗಳ ಗುಡಿ ಬಲ್ಯಾಕ ಬಂದವ್ರಿ. ಈಗ ಸಮೃದ್ಧಿ ನೋಡ್ರಿ ಇಲ್ಲೇ ಗುಡಿ ಬಲ್ಯಾಕ ಕುಂತಾರ ನೋಡ್ರಿ. ಸಮೃದ್ಧಿ ತಲೆಯಾಗ ಬಂಡಾರ ನೋಡ್ರಿ ಎಷ್ಟೊಂದ್ ಬಿದ್ದದ.
ಈಗ ನೋಡ್ರಿ ಪಾಲ್ಕಿ ಎಲ್ಲ ಗುಡಿಗೆ, ಪಲ್ಲಕ್ಕಿ ಎಲ್ಲ ಗುಡಿಗೆ ಬಂದ್ಮೇಲೆ ಈಗ ಮನೆಗೆ ಬಂದಿದೇವ್ರಿ. ಈಗ ನೈವೇದ್ಯ ತೊಗೊಂಡು ಹೋಗ್ಲತ್ತೀವ್ರಿ. ಈಗ ಶಾವ್ಗಿ ಅನ್ನ ನೈವೇದ್ಯ ಹಾಕ್ಲತ್ತಾರ. ಈಗ ನೈವೇದ್ಯ ತೊಗೊಂಡ್ ನೋಡ್ರಿ ನೋಡ್ರಿ. ಈಗ
ಅದೇರಿಗೆ ಇಬ್ರಿಗೆ ಒಂದೊಂದು ಮಡಿ.
ತೆಂಗಿನಕಾಯಿ ಅಂತ ನೀ ಶಾವ್ಗಿ ಬೇಕಾ?
ಹ್ಞೂ, ಉಣಕತ್ ತಗೋ.
ಉಣಾಕತ್ತೀನಿ ನೈವೇದ್ಯ ಯಾಕನ ಅಲ್ಲಿ ಸಜ್ಜಿಕದ ಅನ್ನ ಸಾರದ ಶಾವ್ಗಿ ಏನು ಉಣಾಕತ್ತೀನಿ.
ಹ್ಞೂ, ಹೋರಿ. ಹ್ಞೂ ಹ್ಞೂ, ಉಣಕತ್.
ಪಲ್ಲಕ್ಕಿ ಎಲ್ಲ ಗುಡಿಗೆ ಬಂದ್ಮೇಲೆ ನಾವ್ ಒಂದ್ ಸ್ವಲ್ಪ ಹೊತ್ತ ಮನಿಗೆ ಹೋಗಿ ಬಂದೇವ್ರಿ. ಇಲ್ಲೇ ಪೂಜೆ ಚಾಲು ಮಾಡ್ಯಾರ ನೋಡ್ರಿ. ಅಂದ್ರ ಈಗ ಪಲ್ಲಕ್ಕಿ ಒಳಗಿನ ದೇವ್ರೆಲ್ಲ ಇಲ್ಲಿ ಕುಂದರ್ಸ್ಯಾರಿ. ತಂದ ಕುಂದರ್ಸಿ ಈಗ ಅಂದ್ರ ಹಂದ್ರ ರೀ ಇದು, ಹಂದ್ರ ಹಾಕ್ಯಾರಲ್ರಿ, ದೊಡ್ಡ ಬಾದಲ್ರಿ, ಅದಕ್ಕೆ ಹಂದ್ರ ಹಾಕ್ಯಾರಲ್ರಿ. ಹಂದ್ರದೊಳಗ ದೇವ್ರ ಕುಂದರ್ಸಿ ದೇವ್ರಿಗೆ ಹೂವ ಏರಿಸ್ತಾರ್ರಿ. ಹೂವ ಏರ್ಸೋ ಶಾಸ್ತ್ರ ರೀ, ಹಂದ್ರದೊಳಗ ಹೂವ ಏರ್ಸೋ ಶಾಸ್ತ್ರ ಅಂತೇಳಿ ಮಾಡ್ತಾರ್ರಿ. ಅದು ಮಾಡಕತ್ತಾರ್ರಿ ಈಗ. ಇಲ್ಲಿ ಅಂತಂದ್ರ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ಆಟ ಆಡಕತ್ತಾಳ್ರಿ ಗುಡಿ ಒಳಗ್ ಕುಂತ. ಮತ್ತ ಈಗ ಪಾಲ್ಕಿ ಬರ್ಲಾಕ ನಮ್ಮ ಅತ್ತಿ ಕುಂತ ಅಂತಂದ್ರೆ ಈಗ ದೇವ್ರ ನೈವೇದ್ಯ ಅದು ಹಾಕಕತ್ತಾರಲ್ರಿ, ಹಂಗಾಗಿ ನೈವೇದ್ಯ ತೊಗೋಬೇಕಲ್ರಿ. ಅದಕ್ಕೆ ಅವ್ರು ಅಲ್ಲಿ ಕುಂತಾರ್ರಿ. ಯಾಕಂದ್ರ ನಿಮಗಂತೂ ಗೊತ್ತೇ ಇದ್ದಿರ್ತದ್ರಿ ಮೊದ್ಲು ಹಿಡ್ದ ವಿಡಿಯೋಸ್ ನೋಡ್ಕೊತ ಬಂದವ್ರಿಗೆ. ಅಲ್ಲಿ ನೋಡ್ರಿ ದೇವ್ರಿಗೆ ಎಲ್ಲಾರು ಆರತಿ ಬೆಳಗಿಟ್ಟಾರ್ರಿ. ಆರತಿ ಎಲ್ಲ ಇಲ್ಲಿ ನೋಡ್ರಿ ಯಜಮಾನ್ರು ಪೂಜೆ ಕುಂತಾರ. ಈಚೆ ಕಡೆ ಕುಂತರು ಇವರು ನಮ್ಮ ಮಾಮ ಆಗ್ಬೇಕ್ರಿ, ಹೊನ್ಕಿರಣಿಗೆ ಅವ್ರು ನಮ್ಮ ಮಾಮ ಆಗ್ಬೇಕ್ರಿ ಅವ್ರು ಭೀ. ಆಚೆ ಕಡೆಗೆ ಅಂತಂದ್ರ ಹೊನ್ಗುಂಟಿ ನಿಂಗ್ರೆ ಮುತ್ಯಂದ ಪೂಜೆ ಮಾಡ್ತಾರಲ್ರಿ, ಆ ಪೂಜಾರಿ ರೀ. ಅಂದ್ರ ಪದ್ಮಣ್ಣ ಮುತ್ಯ ಅಂತ ಹೇಳ್ರಿ. ಪದ್ಮಣ್ಣ ಮುತ್ಯರ ರೀ ಆಚೆ ಕಡೆಗೆ. ಈಚೆ ಕಡೆಗೆ ಅಂತಂದ್ರ ಹೊನ್ಕಿರಣಿಗೆ ಮುತ್ಯರ್ರಿ. ನಡಬರ್ಕ್ ಇದ್ದಿರೋದ ಯಜಮಾನ್ರಿ. ಮತ್ತು ಇಲ್ಲಿ ಅಂತಂದ್ರ ನಮ್ಮ ಮೈದ್ನ ನೋಡ್ರಿ ನೈವೇದ್ಯ ತಗೊಲ್ಗತ್ತಾನ್ರಿ. ಅಂದ್ರ ನಮ್ಮ ಲಕ್ಷ್ಮೀ ಗಂಡ ರೀ ನೈವೇದ್ಯ ತಗೊಲ್ಗತ್ತ ನೋಡ್ರಿ. ಯಾಕಂದ್ರ ಗುಡಿ ಪೂಜಾರಿಗಳಲ್ರಿ ನಾವ. ಅಂದ್ರ ಈ ದೇವ್ರ ಪೂಜೆ ಮಾಡೋದ ನಾವ ರೀ, ಸಿಂಗೋಡ್ರ ಮುತ್ಯನ ಪೂಜೆ ಮಾಡೋದ ನಾವಲ್ರಿ. ಹಾಗಾಗಿ ಅವ ನೈವೇದ್ಯ ತೊಲ್ತಾನ್ರಿ. ನಮ್ಮ ಅತ್ತಿ ಅಂತಂದ್ರ ಇವು ಆರತಿಗಳು ತಗೊಲ್ತಾಳ್ರಿ. ಯಾಕಂದ್ರ ದೇವ್ರಿಗೆ ಎಲ್ಲಾರು ಬೆಳಗ್ಗೆ ಬೆಳಗ್ಗೆ ಇಡ್ತಾರಲ್ರಿ ಆರತಿ, ಆರತಿ ತಗೊಲತ್ತಾಳ್ರಿ ಅವ್ರ ಪ್ಲೇಟ್ಲೇನವ ನಮ್ಮ ಮೈದ್ನ ದೇವ್ರ ನೈವೇದ್ಯ ತಗೊಲ್ತಾನ. ಮತ್ತ ಯಜಮಾನ್ರ ಅಂತಂದ್ರ ಪೂಜಾ ಕುಂತಾರ್ರಿ ಅವ್ರ. ನಮ್ಮ ಸಣ್ಣ ಮೈದ್ನ ಬಿ ಅಲ್ಲೇ ನಿಂತ ನೋಡ್ರಿ. ಈಚೆ ಕಡೆಗೆ ಪೂಜಾ ಕುಂತಿರೋದ ನಮ್ಮ ಸಣ್ಣ ಮಾವನ ಮಗ ರೀ ನಮ್ಮ ಮೈದ್ನ. ಆಚೆ ಕಡೆಗೆ ಪೂಜಾ ಕುಂತಾರಲ್ರಿ ಯಜಮಾನ್ರು ಕುಂತಾರ್ರಿ. ಈಗ ಪೂಜೆ ಮಾಡ್ಲಿಕತ್ತಾರ ನೋಡ್ರಿ. ಇದು ಏನಪ್ಪಾ ಅಂತಂದ್ರಿ, ಆಚೆ ಕಡೆ ಅಲ್ಲೇನೋ ಇದ್ರೊಳಗ ಓದ್ಲಿಕತ್ತಾರಲ್ರಿ ಮಂತ್ರ ಮುತ್ಯರ, ಅವರು ಹೊನಗುಂಟಿ ಮುತ್ಯರ್ರಿ. ಹೊನಗುಂಟಿ ಮುತ್ಯರ ಬಗಲಾಗ ಯಜಮಾನ್ರು, ಯಜಮಾನ್ರ ಬಗಲಾಗ ನಮ್ಮ ಮೈದ್ನ, ನಮ್ಮ ಮೈದ್ನ ಬಗಲಾಗ ಹೊನ್ಕಿರಣಿಗೆಯವರ ನಮ್ಮ ಮಾಮವ್ರಿ ಅವ್ರು ಭೀ ಎಲ್ಲರೂ ಸೇರಿ ಪೂಜೆ ಮಾಡ್ಲಿಕತ್ತಾರ ನೋಡ್ರಿ. ಅಂದ್ರ ಇವ್ರ ಇಷ್ಟು ಮಂದಿ ಪೂಜಾರಿಗಳ್ರಿ, ಪೂಜೆ ಮಾಡೋ ಪೂಜಾರಿಗಳ್ರಿ. ಇಲ್ಲಿ ಫಿರೋಜಾಬಾದ್ ಒಳಗ ಇದ್ದಿರುವಂತ ಸಿಂಗೋಡ್ರ ಮುತ್ಯನ ಪೂಜೆ ನಾವ ಮಾಡೋದ್ರಿ. ಅಂದ್ರ ನಾವೀಗ ಈ ಕಡೆ ಎಲ್ಲಾ ಊರಿಗೆ ಬಂದಿವಲ್ರಿ. ಅಲ್ಲಿ ನಮ್ಮ ಮಾಮವ್ರಲ್ರಿ, ನಮ್ಮ ಮಾವರು ಮಾಡ್ತಾರ್ರಿ ಪೂಜೆ. ಅಂದ್ರ ನಮ್ಮ ಸಣ್ಣ ಮೈದ್ನ ಮತ್ತ ನಮ್ಮ ಮಾವ ಮಾಡ್ತಾರ್ರಿ ಪೂಜೆ ದಿನಾಲು, ಸಿಂಗೋಡ್ರ ಮುತ್ಯನ ಪೂಜೆ. ಈಚೆ ಕಡೆಗೆ ಇಲ್ಲೇನ್ ಮುತ್ಯರ್ ಕುಂತಾರಲ್ರಿ, ಹೊನ್ಕಿರಣಿ ಮುತ್ಯ ಏನಂತಂದಲ್ರಿ, ಅವರು ಹೊನ್ಕಿರಣಿಗಿ ಒಳಗ ಅಲ್ಲಿ ಬಿ ಸಿಂಗೋಡ್ರ ಮುತ್ಯನ ಗುಡಿ ಅದ ರೀ, ಅಲ್ಲಿ ಅವ್ರು ಪೂಜೆ ಮಾಡ್ತಾರ್ರಿ. ಹಾಗಾಗಿ ಇವರೆಲ್ಲರೂ ಪೂಜಾರಿಗಳು ನೋಡ್ರಿ, ಗುಡಿ ಪೂಜಾರಿಗಳ್ರಿ. ಈಗ ಯಜಮಾನ್ರು ಮತ್ತು ನಮ್ಮ ಸಣ್ಣ ಮೈದ್ನ ಮಾಡ್ಲಿಕತ್ತಾರ್ರಿ ಪೂಜೆ. ಎಲ್ಲ ಅಂದ್ರ ಅಭಿಷೇಕ ಮಾಡಕತ್ತಾರಲ್ರಿ ದೇವ್ರಿಗೆ, ಅದಕ್ಕೆ ನೋಡ್ರಿ ಅಭಿಷೇಕ ಮಾಡಕತ್ತಾರ್ರಿ ಅವ್ರಿಬ್ರು ಭೀ. ಯಜಮಾನ್ರು ಮಾಡಿರೋ ಅಂತ ಪೂಜೆ ನೋಡ್ರಿ ಇದ. ಫಸ್ಟ್ ಟೈಮ್ ರೀ ಈ ರೀತಿ ಪೂಜೆ ಕುಂತಿರೋದು ಯಜಮಾನ್ರು. ಯಾಕಂದ್ರ ನಮ್ಮ ಮೈದಂದೇರು ಮತ್ತು ನಮ್ಮ ಮಾವನವ್ರಿಗೆ ಮಾಡ್ತಿರ್ರಿ ಜಾಸ್ತಿ, ಯಜಮಾನ್ರು ಮಾಡ್ಲಾಕ್ ಹೋಗ್ತಿಲ್ರಿ. ಈ ಸರ್ತಿ ಫಸ್ಟ್ ಟೈಮ್ ಯಜಮಾನ್ರು ಕುಂತ ಪೂಜೆ ಮಾಡಕತ್ತಾರ ನೋಡ್ರಿ. ಅಂದ್ರೆ ಈಗ ದಿನ ದೇವ್ರ ಗುಡಿಗೆ ಹೋಗಿ ಪೂಜೆ ಮಾಡಿ ಬರೋದು ಅಂತಂದ್ರ ನಮ್ಮ ಮೈದ್ನ ರೀ. ಯಜಮಾನ್ರಂತೂ ಯಾವತ್ತೂ ಹೋಗಿ ನೋಡೇ ಇಲ್ರಿ ನಾನು. ಅಂದ್ರೆ ನನ್ನ ಮದ್ವೆಯಾಗೆ ಈಗ 13 ವರ್ಷ ರನ್ನಿಂಗ್ ರೀ, ಆದರೂ ಯಜಮಾನ್ರು ಹೋಗಿರ್ಲಿಲ್ಲ ಯಾವತ್ತೂ ಪೂಜೆ ಅದು ಮಾಡಕ್ಕೆ. ನಮ್ಮ ಮಾವವ್ರು ಮಾಡ್ತಿರ್ರಿ ಮೊದ್ಲೆಲ್ಲ. ಈಗ ಗುಡಿ ದೊಡ್ಡದಾದ ಆದ್ಮೇಲೆ ನಮ್ಮ ಮೈದನ್ ಮಾಡ್ತಾರ್ರಿ ದಿನ ಪೂಜೆ ಗುಡಿದ, ನಮ್ಮ ಮೈದ್ನಾನೇ ಮಾಡ್ತಾರ್ರಿ. ನಾನಂತೂ ಯಜಮಾನ್ರು ಮಾಡಿರೋದು ನೋಡೇ ಇರ್ಲಿಲ್ರಿ, ಇವತ್ತು ಫಸ್ಟ್ ಟೈಮ್ ನೋಡ್ರಿ ಅವ್ರು ಪೂಜೆ ಕುಂತಿರೋದಂತಂದ್ರೆ. ಈಗ ಹೂವು ಇದು ಮಾಡ್ಲತ್ತಾರ ನೋಡ್ರಿ, ಅಭಿಷೇಕಕ್ಕೆ ಬೇಕಲ್ರಿ, ಅದಕ್ಕೆ ಹೂವು ತಕೊಲ್ಕತ್ತಾರ್ರಿ.
ಇಲ್ಲೇ ನೋಡ್ರಿ ನಾವು ಕುಂತೀವಿ ಗುಡಿ ಒಳಗ. ನಚ್ಚಿ ಕಡೆಗೆ ನೋಡಿದ್ರ ಸಮು ನೋಡ್ರಿ ಸಮೃದ್ಧಿ ಎತ್ಕೊಂಡು ಹೊಂಟಾನ. ಸಮೃದ್ಧಿ ಆ ಕಡೆ ಈ ಕಡೆ ಹೋಲಿತಲ್ರಿ, ಸಮೃದ್ಧಿ ತೊಗೊಂಡ್ ಬರ್ಲಿತ್ತಾನ. ಈಗ ನೋಡ್ರಿ ಊಟಕ್ಕೆ ಬಂದಿದ್ದೇವ್ರಿ. ಊಟಕ್ಕೆ ಏನಪ್ಪಾ ಅಂತಂದ್ರ ಸಜ್ಜಕು ಮತ್ತು ಅನ್ನ ಸಾಂಬಾರು ಎಲ್ಲ ಮಾಡ್ಯಾರಲ್ರಿ. ಇಲ್ಲೇ ನೋಡ್ರಿ ಊಟ ಮಾಡ್ಲಿಕತ್ತೀವ್ರಿ ಎಲ್ಲಾರು. ಅನ್ನಪೂರ್ಣ, ಲಕ್ಷ್ಮಿ, ನಾನು, ಮಕ್ಕಳು ಎಲ್ಲಾರು ಬಂದಿದ್ದೆವು. ಅನ್ನಪೂರ್ಣ ನೋಡ್ರಿ ಸಜ್ಜಕ ಹಾಕೊಂಬಂದಾಳ್ರಿ ಊಟಕ್ಕೆ. ಈಗ ಊಟ ಮಾಡ್ಕೊಂಡ ಮನೆಗೆ ನಡ್ತೀವ್ರಿ.
ಮುಗೀತ್ ಪೂಜಾ? ಹಾ, ಮುಗೀತ್ ಪೂಜಾ.
ಏ, ನೀರು ಕೊಡ್ಬೋದು.